ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ನಾಚಿಕೆ ಇಲ್ಲ. ಅಮಿತ್ ಶಾ ಅವರು ಅವ್ರದ್ದು ಬಿಜೆಪಿ ಅವರು ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಬಹಳ ನೋವಾಗುತ್ತೆ.
ಎಲ್ಲ ಖಾಲಿ ಆಗೋದು ಸರ್ ಬಿಜೆಪಿ.
ಅಂಬೇಡ್ಕರ್ ಅಂದ್ರೆ ನಮಗ್ ದೇವರೇ. ಅಮಿತ್ ಶಾ ಅವರೇ, ಅಂಬೇಡ್ಕರ್ ಅವರು ನಮಗ್ ದೇವರೇ. ನಿಮಗ್ ಫ್ಯಾಷನ್ ಏನೋ, ನಮಗಲ್ಲ. ಸಿ ಟಿ ರವಿ ಅವರು ಏನ್ ಸಂಸ್ಕೃತಿ ಬಗ್ಗೆ, ನ್ಯಾಷನಲಿಸಂ ಬಗ್ಗೆ, ಹೆಣ್ಣಿನ ಬಗ್ಗೆ ಆ ಬಿಜೆಪಿ ಅವ್ರು ಕೊಡೋ ಬಿಲ್ಡಪ್ ಕೊಟ್ರೆ ಮೋಸ್ಟ್ಲಿ ಸಂಸ್ಕೃತಿ ಎಲ್ಲ ಇವ್ರೊಬ್ಬರಿಗೆ ಇರೋದು ಅನ್ನೋ ತರ ಆಡ್ಬಿಡ್ತಾರೆ. ಏನು ಆ ಬಿಲ್ಡಪ್ಗಳು! ಒಂದು ಹೆಣ್ಣು ಮಗಳು, ಬಡ ಕುಟುಂಬದ ಹೆಣ್ಣು ಮಗಳು ರಾಜ್ಯದ ಸಚಿವೆ ಆಗಿದ್ದಾಳೆ ಅಂದ್ರೆ ಎಷ್ಟು ಕಷ್ಟಪಟ್ಟ ಮೇಲೆ ಬಂದಿರುತ್ತೆ. ಹಾಗೆಲ್ಲ ಕೆಟ್ಟ ಪದಗಳು ಬಳಸಿದ್ರೆ ತಪ್ಪು ಮಾಡಿದ್ದಾರೆ, ಶಿಕ್ಷೆ ಆಗ್ತಿದೆ ಅಷ್ಟೆ.
ಮೊದಲ ಬಾರಿಗೆ ಆಯ್ಕೆಯಾದ ಶಾಸಕರಿಗೆ ವಿಶೇಷ ಗ್ರ್ಯಾಂಟು.
ನನಗೆ ಆಲ್ರೆಡಿ ಇಪ್ಪತ್ತೈದು ಕೋಟಿ ಬಂದಿದೆ. ನಾನು ಅನುದಾನ ಹಾಕಿದ್ದೀನಿ. ಇಪ್ಪತ್ತೈದು ಕೋಟಿ ಎಲ್ಲೆಲ್ಲ ಹಾಕಿದ್ದೀನಿ? ಸರಿ, ನೀವು ಮುದ್ದೇನಹಳ್ಳಿ ಈಗ ನಾನು ಹೋಗಿದ್ದೀನಲ್ಲ, ಎಲ್ಲ ಪಂಚಾಯತಿ ಎಲ್ಲ ಕಡೆ ಹಾಕೊಂಡ್ ಬಂದಿದ್ದೀನಿ. ನೀವು ಜನವರಿಯಲ್ಲಿ ಬರೀ ಅದೇ ಗುದ್ಲಿ ಪೂಜೆ. ಇನ್ನ ಇನ್ನೊಂದು ಇಪ್ಪತ್ತೈದು ಕೋಟಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಈಗ ಅದು ಕೊಡ್ತಾರೆ. ಒಂದು ಮೂವತ್ತು ಕಿಲೋಮೀಟರ್ ರಸ್ತೆ ಕೇಳಿದೀವಿ, ಅದು ಕೊಡ್ತಾರೆ. ಇನ್ನು ಮೈನಾರಿಟಿ ಗ್ರಾಂಟ್ ಕೊಡ್ತಾ ಇದ್ದಾರೆ. ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ ತರ್ತಾನೆ ಇದ್ದೀವಿ. ಅದ್ರ ಜೊತೆ ಎರಡೆರಡು ಸಾವಿರ ಗೃಹಿಣಿಯರು ಕೊಡ್ತಾ ಇದೀವಿ, ಅಕ್ಕಿ ಕೊಡ್ತಾ ಇದೀವಿ.
ಸರ್, ನಿಮ್ಮ ಒಂದು ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಈ ಹಿಂದೆ ಯಾವುದೇ ಶಾಸಕರು ಈ ರೀತಿ ಹಳ್ಳಿಗಳಿಗೆ ಬಂದು ನಮ್ಮ ಸಮಸ್ಯೆ
ಒಂದೇನು ಗೊತ್ತಾ, ಕಷ್ಟ ಗೊತ್ತಿರೋರಿಗೆ ಕಷ್ಟ ಕೇಳಕ್ ಬರ್ತಾರೆ.
ಫೈರ್ ಇಂಜಿನ್ ಫೈರ್ ಇಂಜಿನ್ ಹೋಗ್ತಾ ಇರೋ ನೀವು ಅಂತ ಹೋಗ್ತಾ ಇರೋ.
ನಾನು ಮೂರುವರೆ ಗೆದ್ದು ಮೂರುವರೆ ಗೆದ್ದು ಬಂದು ಹಳ್ಳಿಗಳ ತಿರುಗಿ ಈಗ ಸಂಜೆ ನಮಸ್ತೆ ಚಿಕ್ಕಬಳ್ಳಾಪುರ ಮಾಡ್ತಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ, ನನಗೆ ಕಷ್ಟ ಆಗುತ್ತೆ ಸರ್. ನಿಜವಾಗ್ಲೂ ಹೇಳ್ತೀನಿ, ಇವ್ರು ಹೇಳ್ತಿರೋ eighty percent problems M L A solve ಮಾಡಬಲ್ಲರು. ಇನ್ನು ಟ್ವೆಂಟಿ ಟ್ವೆಂಟಿ ಪರ್ಸೆಂಟು ಕೆಲವು ಕೋರ್ಟಲ್ಲಿ ಇರೋದು ಸ್ವಲ್ಪ ಡಿಲೇ ಆಗುತ್ತೆ. ಬಟ್ ನಮ್ಮ ಇಚ್ಛಾಶಕ್ತಿಯಿಂದ ಈಗ ನಮ್ಮ ಊರಿನ ಮುಖಂಡರು ಹೇಳ್ತಾರೆ, sir D C sir visit ಮಾಡ್ತೀನಿ ಅಂತ. ಎರಡು ಮೂರು ದಿನದಲ್ಲಿ ಮಾಡಿಸ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಸರ್ಕಾರದಲ್ಲಿ ಮಾತಾಡ್ತೀನಿ. ನಾನು ಬಂದಿದ್ದಕ್ಕೆ ಇವೆಲ್ಲ ಗೊತ್ತಾಯ್ತಾ? ಇಲ್ಲಾಂದ್ರೆ ಹೆಂಗ್ ಗೊತ್ತಾಗೋದು? ಈಗ ನೋಡಿ, ಅಲ್ಲೊಂದು ಆರು ಏಳು ಮನೆ ಇದೆ, ಲೈಟೇ ಇಲ್ಲ. ಐವತ್ತು ಸಾವಿರ ಆಗುತ್ತೆ ಒಂದು ಲೈಟ್. ಈಗ ಮೂರು ಲಕ್ಷ ಇವಾಗ ನಾನು ಎಮ್ ಎಲ್ ಎ ಗ್ರಾಂಟಲ್ಲಿ ಕೊಡ್ತೀನಿ. ಒಂದು ಹದಿನೈದು ದಿನಕ್ಕೆ ದೀಪ ಬೆಳಗುತ್ತಲ್ಲಿ. ಅಂದ್ರೆ ನಮ್ಮ ಗಮನಕ್ಕೆ ಹೆಂಗ್ ಬರುತ್ತೆ ಹಳ್ಳಿಗಳಿಗೆ ಬಂದಾಗ? ಇದು ಬಗೆಹರಿಸೋ ಪ್ರಯತ್ನ ಪಡ್ತೀವಿ. ವಿಶೇಷವಾಗಿ ನಮ್ಮ ಬಿಕ್ಲಳ್ಳಿ ಜನತೆ ನನಗೆ ಬಹಳ ಪ್ರೀತಿ ತೋರಿಸಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ನನಗೆ ಗೊತ್ತು, ನಾನು ಅವ್ರ ಬಗ್ಗೆ ಎಷ್ಟು ಡಿಫೆಂಡ್ ಮಾಡ್ತೀನಿ, ಎಷ್ಟು ಮಾತಾಡ್ತೀನಿ. ಹಾಸನಲ್ಲೂ ಮಾತಾಡಿದ್ದೆ, ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಇದು, ರೈತನ ಮಗ ರಾಜನಾದ ಕಥೆ ಇದು ಅಂತ. ಅವ್ರ ಕುರುಬ ಸಮುದಾಯದಲ್ಲಿ ಹುಟ್ಟಿ ಇವತ್ತು ಅಹಿಂದ ಸಮುದಾಯಕ್ಕಲ್ಲದೆ ರಾಜ್ಯಕ್ಕೆ ಭರವಸೆ ಆಗಿದೆ. ನನಗೆ ಅಭಿಮಾನ, ನನಗೊಂದು ನಂಬಿಕೆ ಇದೆ, ಒಬ್ಬ ಗಂಡಸರಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿರೋದು. ಅದಕ್ಕೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿರೋದು. ಜೈ ಸಿದ್ದರಾಮಯ್ಯ.